ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಮೈಸೂರು ಸಿಟಿಗೆ ಬಂದಿದ್ದೆ ನಾನು. ಅದಕ್ಕೆ ಈ ಸಿಟಿನೆಲ್ಲ ನಿಮ್ಗೊಂದ್ಸಲ ತೋರ್ಸೋಣ ಅಂತ. ನೋಡಿ, ನಮ್ಮ ಮೈಸೂರು ಯಾವ ಥರ ಕಾಣ್ತಾ ಇದೆ ಅಂತ. ನೋಡಿ, ಟಾಂಗ ಬರ್ತಾ ಇದೆ, ತೋರಿಸ್ತೀನಿ. ಇದು ಮೈಸೂರಿನ ಹೃದಯ ಭಾಗ. ನೋಡಿ, ಇದು ಮುಸ್ಕಿನ ಜೋಳನ ಯಾವ ರೀತಿ ಬೇಯಿಸ್ತಾ ಇದ್ದಾರೆ ಅಂತ. ಅಷ್ಟೇ ಅಲ್ಲ, ಕಡಲೆಕಾಯಿ ಕೂಡ ಇದೆ, ತೋರಿಸ್ತೀನಿ ಬನ್ನಿ. ಹಾ ನೋಡಿ, ಕಡಲೆಕಾಯಿ ಕೂಡ ಬೇಯಿಸ್ತಾ ಇದ್ದಾರೆ. ತುಂಬಾನೇ ರುಚಿಯಾಗಿರುತ್ತೆ ಕಡಲೆಕಾಯಿ. ನೋಡಿ, ಇದು ಪಾರ್ಕು, ಕರ್ಜನ್ ಪಾರ್ಕ್ ಇದು. ಅರಮನೆ ಪಕ್ಕನೇ ಇದೆ. ಇಲ್ಲಿ ಫಲಪುಷ್ಪ ಪ್ರದರ್ಶನ ಎಲ್ಲ ನಡೆಯುತ್ತೆ ದಸರಾದಲ್ಲಿ. ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾವು ಪ್ರತಿ ವರ್ಷ ಬರ್ತಾ ಇರ್ತೀವಿ ಇಲ್ಲಿಗೆ. ನೋಡಿ, ಸಿಟಿಗೆ ಬಂದಾಗೆಲ್ಲ ನಾನು ಒಂದ್ಸಲ ಈ ಅರಮನೆ ಹತ್ರ ಭೇಟಿ ಕೊಟ್ಬಿಟ್ಟು ಹೋಗ್ತೇನೆ. ಇಲ್ಲಿ ಸುತ್ತ ಸೀನರಿ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಅಂತೇಳಿ ಎಲ್ಲ ನೋಡಿ ಹೋಗೋದು ಒಂದು ಅಭ್ಯಾಸವನ್ನ ಇಟ್ಕೊಂಡಿದ್ದೀನಿ ನಾನು. ಇದು ನೋಡಿ, ಆಂಜನೇಯ ಟೆಂಪಲ್. ಇದು ಇನ್ನೂ ಓಪನ್ ಆಗಿಲ್ಲ.
ಇದು ನೋಡಿ ಅರಮನೆ. ಈ ಕಡೆ ಇರೋದು ಗಣೇಶ ಟೆಂಪಲ್ ಇದೆ ಇಲ್ಲಿ.
ಹಾ ಹೌದು, ಅವಳು ಕರ್ದಿದ್ದಾಳಪ್ಪ ಅವಳು. ಹ್ಮ್ ಅದಕ್ಕೆ ಓ ಅವಳು ಪಿ ಜಿ ಎಸ್ ಫ್ರೆಂಡು.
ಇದು ನೋಡಿ ಗಣೇಶನ ಟೆಂಪ ಟೆಂಪಲ್ ಇದು. ಇನ್ನೂ ಓಪನ್ ಆಗಿಲ್ಲ, ಇನ್ನೂ ಟೈಮ್ ಆಗಿಲ್ಲ. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಇದು ಅರಮನೆ ಬಾಗಿಲು ನೋಡಿ ಹೇಗಿದೆ ಅಂತ. ಇದನ್ನ ಒಂದ್ಸಲ ತೋರಿಸಿದ್ದೀನಿ ನಾನು. ಇದಂತೂ ಆಂಜನೇಯ ಟೆಂಪಲ್ಲು ಗೋಪುರ. ಇದು ಅಷ್ಟೇನೆ ಟೆಂಪಲ್ನ ಪಕ್ಕದ ಭಾಗ ಇದು ಗೋಪುರದ್ದು ಆಂಜನೇಯ ಟೆಂಪಲ್ಲು. ಅರಮನೆಯ ಹೆಬ್ಬಾಗಿಲು, ಜಯರಾಮದ್ವಾರ ಇದು. ಒಳಗಡೆ ಎಲ್ಲ ಜನ ಇದ್ದಾರೆ, ನಾವು ಒಳಗಡೆ ಹೋಗಿಲ್ಲ, ಹೊರಗಡೆಯಿಂದನೇ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಇದು ಅಷ್ಟೇ ಟೆಂಪಲು. ಒಳಗಡೆ ಅರಮನೆಯ ಒಳಗಡೆ ಹದಿನೆಂಟು ದೇವಾಲಯಗಳಿದ್ದಾವೆ. ನಾನು ಅಷ್ಟನ್ನು ನೋಡಿದ್ದೇನೆ, ನಾನು ವಿಡಿಯೋ ಮಾಡೋದಕ್ಕಂತೂ ಆಗಿಲ್ಲ. ಇನ್ನೊಂದು ದಿನ ಅಷ್ಟು ದೇವಾಲಯಗಳ ಒಂದು ವಿಡಿಯೋನ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಹದಿನೆಂಟು ದೇವಾಲಯಗಳಿದೆ ಒಳಗಡೆ. ನೋಡಿ ಬಸ್ಸೆಲ್ಲ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದಾವೆ. ಇಲ್ಲಿಂದನೇ ಝೀರೋ ಮೈಲ್ ಸ್ಟಾರ್ಟ್ ಆಗೋದು ಮೈಸೂರಿನಿಂದ. ಇದೇ ಕೇಂದ್ರ ಭಾಗ ಮೈಸೂರಿಗೆ.
ನೋಡಿ, ದೇವಸ್ಥಾನ ಓಪನ್ ಆಗಿದೆ ಈಗ. ಆಂಜನೇಯ ದೇವಸ್ಥಾನ ಇದು. ನೋಡಿ, ಒಳಗಡೆ ಈಗ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ನಾವಿದ್ರು ಒಳಗಡೆ ಸುತ್ತಿ ಹೋಗ್ತಾ ಇದ್ದೀವಿ. ನಾಲ್ಕೈದು ಸುತ್ತಿ ಒಳಗಡೆ ಹೋಗಬೇಕು, ಡೈರೆಕ್ಟ್ ಒಳಗಡೆ ಹೋಗುವ ಹಾಗಿಲ್ಲ. ಅಂದರೆ ಒಳಗಡೆ ನನಗೆ ಕ್ಯಾಮ್ರಾನ ಅಲೋ ಮಾಡಲ್ಲ, ಇಷ್ಟಕ್ಕೆ ಮಾತ್ರನೇ. ನೋಡಿ ಹೆಂಗೆ ಸುತ್ತಿ ಬರ್ತಾ ಇದ್ದೀವಿ ಇದನ್ನ.
ಸಿಂಚನ,
ಸಿಂಚನ, ಹೀಗೆ ಬರ್ರಿ, ಹೀಗೆ ಬರ್ರಿ ಅಣ್ಣ.
ಈ ಕಡೆ ಬನ್ನಿ. ಅಲ್ಲಿ ಚಪ್ಪಲಿ ಬಿಟ್ಬಿಟ್ಟು ಬರ್ಬೇಕಾಯ್ತು.
ಇಲ್ಲೇ ಇಲ್ಲೇ ಇದ್ರಲ್ಲ ಅವರು.
ನಮಗ್ ಗೊತ್ತಿಲ್ಲ, ನಾವು ಹಂಗೆ ಸುತ್ಕೊಂಡ್ ಬಂದ್ವಿ. ಆಮೇಲೆ ದೊಡ್ಡಮ್ಮ ಅಂದ್ರೆ ಹಿಂಗೆ ಬರ್ಬೋದಾಗಿತ್ತು.
ನೋಡಿ, ನಾವು ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಟಾಂಗಗಳು ನೋಡಿ, ಮೈಸೂರಿನಲ್ಲಿ ಫೇಮಸ್ ಆಗಿದೆ ಟಾಂಗಗಳು. ನೋಡಿ, ಮೈಸೂರಿನಲ್ಲಿ ಆಂಜನೇಯ ಟೆಂಪಲ್ಲು ಎಲ್ಲ ನೋಡಿಕೊಂಡು ನಾವು ಈಗ ಮನೆ ಹತ್ರ ಬಂದೆ. ನಾನು ಮನೆಗೆ ಬಂದಿದ್ದೀನಿ ಇವಾಗ ಒಳಗಡೆಗೆ. ತುಂಬ ಚೆನ್ನಾಗಿತ್ತು. ಮೈಸೂರು ಕಡೆಗೆ ಹೋದಾಗೆಲ್ಲ ನಾನು ಅದೊಂದು ಟೆಂಪಲ್ಗೆ ಹೋಗಿ ಬರ್ತೀನಿ. ನಿಮಗೆ ಯಾವಾಗಲಾದರೂ ಸಾಧ್ಯ ಆದರೆ ಮೈಸೂರಿಗೆ ಬಂದರೆ ಅರಮನೆ ಹತ್ರ ಇರುವಂತಹ ಆಂಜನೇಯ ಟೆಂಪಲ್ಗೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಅಷ್ಟೇ ಅಲ್ಲ, ಬಹಳಷ್ಟು ಮಕ್ಕಳು ಹೆದರ್ಕೊಂಡಿದ್ರೆ ಮಾಡಿದ್ರೆ ಜ್ವರ ಬರ್ತಾಯಿದ್ರೆ ಅಲ್ಲಿ ಒಂದು ತಾಯ್ತವನ್ನು ಕೊಡ್ತಾರೆ, ಕಟ್ಟಿಸ್ತಾರೆ. ಅದರಿಂದ ಮಕ್ಕಳಿಗೆ ಒಳ್ಳೆಯದಾಗುತ್ತೆ ಎನ್ನುವ ನಂಬಿಕೆ ಆ ಒಂದು ದೇವಸ್ಥಾನದಲ್ಲಿದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತ ಅಂದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಮ್ಮ ಮೈಸೂರನ್ನು ಸಂಜೆಯ ಹೊತ್ತಿನಲ್ಲಿ ಹೇಗೆ ನಾನು ನಿಮಗೆ ತೋರಿಸಿದ್ದೀನಿ ಅಂತ. ಇನ್ನೂ ಇದನ್ನೆಲ್ಲ ತೋರಿಸ್ಬೇಕು ಅಂದ್ಕೊಂಡಿದ್ದೆ, ಮೈಸೂರು ಬಸ್ ಸ್ಟ್ಯಾಂಡೆಲ್ಲ ತೋರಿಸ್ಬೇಕು ಅಂದ್ಕೊಂಡೆ, ಆದರೆ ಸಾಧ್ಯ ಆಗಲಿಲ್ಲ. ಬೇಗ ಬೇಗ ಮನೆಗೆ ಬಂದುಬಿಟ್ಟೆ ನಾನು. ಇದುವರೆಗೂ ಈ ವಿಡಿಯೋ ನೋಡೋದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು.